ನಡೆದ ಸ್ವಾಮಿಗಳ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ ಅದಾವ ಇದು ಅದಾವೆ ಟ್ರಸ್ಟ್ ಮಾತು ಕೇಳೋದಿಲ್ಲ ಟ್ರಸ್ಟ್ ಅವ್ರದ್ದು ಕೇಳೋದಿಲ್ಲ ಅದಕ್ಕಾಗಿ ಅವ್ರದ ಬಹಳ ದೊಡ್ಡ ಫೈಲ್ ಐತ ಏನ್ರಿ ಅದಕ್ಕ ಅವರ ನಿರ್ಣಯ ತಗೊಂಡ್ರಿ ಇವತ್ತು ಅವರ ನಿರ್ಣಯ ಅಂತ ಹೇಳಿ ಅಂತೇಳಿ ಅವರನ್ನ ಉಚ್ಚಾಟನೆ ಮಾಡ್ಬೇಕು ಹೇಳಿ ಬಿಡ್ಡ್ಸನ್ನ ಉಚ್ಚಾತ್ತನೆ ಮಾಡಬೇಕು ಅಂತ ಕಂಪ್ಲೇಂಟ್ ಬಂದಿದ್ರು ಸರ್ ಐ ಡೋಂಟ್ ವಾಂಟ್ ಟು ಡಿಸ್ಕ್ಲೋಸ್ ಇಟ್ ಸರ್ 1 ಆರ್ ಸ್ವಂತ ಆಸ್ತಿ ಮಾಡ್ಬಾರದು ಫಾಂಗಳು ಅಂತ ನಮ್ಮ ಟ್ರಸ್ಟ್ ನಲ್ಲಿ ಹೊರತಿ ಬಯಲದಲ್ಲಿੁੰಿದೆ ಆಸ್ತಿ ಮಾಡಿದರಾ ಎಸ್ ಡಿಸ್ಇಂಟಿಗ್ರೇಷನ್ ಮಾಡಬಾರ್ದು ಸಮಾಜದೊಳಗ ಅಂತ ಹೇಳಿ ದಿನ ಒಂದು ಸಮಾಜ ನೋಡಿತಕ್ಕಂತ ಕೆಲಸ ಮಾಡ್ತಾರ ಆರ್ಗನೈಸ್ ಮಾಡುದಲ್ಲ ಹಣಕಾಸಿನ ವಿಚಾರದೊಳಗೆ ಒಳಗ ಕಂಪ್ಲೇಂಟ್ ಅದಾವ ಅವೆಲ್ಲ ಅದಾವ ಮಾಡಿಲ್ಲ ಬಹಳ ದಿನಕ್ಕೆ ನೋಟಿಸ್ ಕೊಟ್ಟಿದ್ವಿ ಎರಡ್ ಸಾವಿರದ ಹದಿನಾಲ್ಕರ ನೋಟಿಸ್ ಕೊಟ್ಟಿದ್ವಿ ಎಲ್ಲರೂ ಜನ ಮೆಜಾರಿಟಿ ಟ್ರಸ್ಟ್ ಯಾರ್ ಟ್ರಸ್ಟ್ ಇದ್ರು ಅಧ್ಯಕ್ಷ ಇದ್ರು ನಮ್ಮ ಇವರು ನಾಡಗೌಡರು ಇದ್ರು ಚರ್ಚೆ ಆಯ್ತು ಕಂಪ್ಲೇಂಟ್ ಬಹಳ ಜನ ಎಷ್ಟು ಜನ ಟ್ರಸ್ಟ್ ಎಷ್ಟು ಜನ ಟ್ರಸ್ಟ್ ನಲ್ಲಿ ಒಂದು ಮೂವತ್ ಜನ ಅದ ಎಲ್ಲರದು ಒಮ್ಮತ ಮೇರೆಗೆ ಆಗಿದೆ ಹೆಂಗ ಸರ್ ಬಹಳ ದಿವಸದಿಂದ ಐತಿ ಅದ ಒಮ್ಮತ ಬಹಳ ಐತಿ ಅವರು ಸರಿಯಾಗಿ ತಿದ್ದುಕೊಳ್ಳೋ ಕೆಲಸ ಮಾಡಲಿಲ್ಲ ಅವ್ರಿಗೆ ಗಾಡಿ ಕೊಡಿಸಿವಿ ಕಾರ್ ಕೊಡಿಸಿವಿ ಎಲ್ಲ ಕೊಡಿಸಿವಿ ಎಲ್ಲ ಆಯ್ತು ಬಟ್ ಇತ್ತಿತ್ಲಾಗಿ ಬಹಳ ಫರ್ಕ್ ಆಗಿತ್ತು ನಮ್ಮ ಬಸವ ತತ್ವಕ್ಕೂ ವಿರುದ್ಧ ಮಾಡ್ಯಾರ ಬಸವ ತತ್ವ ನಾವೆಂದೂ ಹಿಂದೂ ಅನ್ನೋದಿಲ್ಲ ಹಿಂದೂ ಧರ್ಮದ ವಿರುದ್ಧನ ಬಸವಣ್ಣವ್ರು ಹೆಂಗ್ ಧರ್ಮನ ಸ್ಥಾಪನೆ ಮಾಡ್ಯಾರ ಹಿಂದೂ ಧರ್ಮದ ಅನಿಷ್ಟಗಳ ವಿರುದ್ಧ ಅಂತ ಇಟ್ಕೊಂಡು ಇವ್ರು ಹಿಂದೂ ಬಳಸ್ತಾರ ಇಬ್ರು ಸ್ವಾಮಿಗಳು ಹೋಗಿ ಅಂದ್ರೆ ಇವ್ರ ಹೆಂಗಿರ್ಬೇಕು ಹಾಕಿ ಬಸವಣ್ಣವ್ರು ಹೆಸರು ಹೇಳ್ತಾರ ಸಮೀಕ್ಷೆ ಅವ್ರ ರಾಜಕೀಯ ಒತ್ತಡ ಐತಿ ರಾಜಕೀಯ ಮುಖಂಡರದ್ ಯಾವ್ದು ಅಂತೂ ನಿಮ್ಗೆ ಗೊತ್ತೈತಿ ಮುಖಂಡರದ್ ಒತ್ತಡ ಐತಿ ಅವ್ರು ಬಹಳಷ್ಟು ಹಣ ಸ್ವೀಕಾರ ಮಾಡಾರ ಮಠ ಕಟ್ಟ ಗುಡಿ ಕಟ್ಟಕ್ ಅಂತೇಳಿ ಹರಿಹರದವರು ಕಾಶಪ್ನವ್ರನ್ನ ಬೆಂಬಲಿಸಿಲ್ಲ ಅನ್ನೋ ವಿಚಾರ ಗೆದ್ದಾಗ ಗೆದಿತಾರ ಸೋಲು ಗೆಲುವು ರಾಜಕಾರಣಿ ಇದ್ದ ಒಂದ್ಸಲ ಗೆತ್ತರ ಅಂತಾರ ಸೋಲ್ತಾರ ರಾಜಕಾರಣ ಇರೋದ್ ಪಾರ್ಟಿ ಏನೋ ಪ್ರೋಗ್ರಾಮ್ ಮೇಲೆ ನಡೀತಾವ್ ಅಪ್ ಕಾಶ್ಯಪ್ ಒಂದು ತರುಣ ತರುಣ ತೋಲೋ ಕೆಲಸ ಮಾಡ್ತಾರ ಸ್ವಲ್ಪ ದಾಡ್ಸಿ ಇದ್ದವ್ರಿಗೆ ಹಂಗು ಹೆಂಗು ಕೂಡ ಅಂತಾರ ಜನ ಬಟ್ ಹಿ ಆಸ್ ಒನ್ ಅಲ್ಲ ಈ ಸಲ ಸ್ವಾಮೀಜಿಗಳನ್ನ ಕೀಟದಿಂದ ಉಚ್ಚಾಟನೆ ಮಾಡೋದಕ್ಕೆ ಅವರು ವಯಸ್ಸಾಗಿತ್ತು ಎಂಬತ್ನಾಕ್ ವಯಸ್ಸಾಗಿತ್ತು ಅವರು ನಿವೃತ್ತಿ ಬಯಸಿದ್ರು ಅದ್ರ ಸಲುವಾಗಿ ಅವ್ರು ಮಾಡಿದ್ರು ಮತ್ ಕಾಶ್ಯಪ್ನವರು ನಮ್ ಟ್ರಸ್ಟಿ ಇದ್ದೇ ಇದ್ರು ಮೊದಲಿಂದ ಆದರು ಸಂಬಂಧ ಇಲ್ಲ ಮತ್ತಿರ ಸಂಬಂಧ ಇಲ್ಲ ಅವ್ರು ಈಗ ಹೇಳಾರ ಮಲಪ್ರಭಾ ದಂಡಿ ಒಳಗ್ ನಾವು ಮಠ ಕಟ್ಕೊಂತೀವಿ ಅಂತೇಳಿ ಬಹಳ ಯಾರ ಸಿ ಪಾಟ್ಲಾ ಅವರು ಇವ್ರು ಯಾರ ದುಡ್ಡು ಕೊಟ್ಟು ಕಟ್ಟಿಸ್ತೀವಿ ಅಂತಾರ ಕಟ್ಕೊಳ್ಳಿ ಲಿಂಗಾಯತ ಇದನ್ನ ಸಂಘಟನೆ ಮಾಡಿದವ್ರ ಸೀನಿಯರ್ ಭೇಟಿ ಆಗಿದ್ರು ಕೊನೆಗೆ ಅವ್ರ ಹೆಸರು ಹೇಳ್ತೀನಿ ಅವರು ನಾವು ಈ ಸ್ವಾಮಿಗಳನ್ನ ಮಾಡಿ ತಪ್ಪು ಮಾಡಿದ್ವಿ ಇವರೇ ಸಮಾಜದ ಮಾಲಕರಾಗಿ ಬಿಟ್ಟಾರ ಸಮಾಜವನ್ನು ಮಾರತಕ್ಕಂಥದ್ದು ಸ್ಟೇಟ್ಮೆಂಟ್ ಕೊಡ್ತಕ್ಕ ಬಹಳ ವಿಚಾರ ಮಾಡಿದ್ವಿ ತಪ್ಪು ಮಾಡಿದ್ವಿ ನಾವು ಅಂತಕ್ಕಂಥದ್ದು ಅದಕ್ಕೆ ಮೊನ್ನೆ ಮರಾಠ ಸಮಾಜದವ್ರು ಕೇಳಿದ್ರು ನಾನು ಬಯಲ ಕೊಡ್ರಿ ಅಂತೇಳಿ ಸ್ವಾಮಿಗಳು ಮಾಡಕ್ ಹೋಗ್ಬೇಡ್ರಿ ನೀವು ಲೀಡರ್ ಆಗಿರ್ರಿ ಸಮಾಜದ ಒಳ್ಳೆ ಕೆಲಸ ಮಾಡೋರು ಲೀಡರ್ ಆಗಿರ್ರಿ ಸಮಾಜ ಕೆಲಸ ಮಾಡ್ರಿ ಈ ಸ್ವಾಮಿಗಳು ಮಾಡಬೇಡ್ರಿ ಅಂತ ಮಾತು ಹೇಳಿದೆವರು ಧನ್ಯವಾದಗಳು ಥ್ಯಾಂಕ್ ಯು